ಹೆಲೋ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ನಾವು ಈ ವಿಡಿಯೋದಲ್ಲಿ ಮಹಾಭಾರತ ಬಗ್ಗೆ 25 ಕುತೂಹಲಕಾರಿ ಸಂಗತಿಗಳ ಬಗ್ಗೆ ತಿಳಿಯೋಣ. ಮಹಾಭಾರತವನ್ನು ಮಹರ್ಷಿ ವೇದವ್ಯಾಸರು ರಚಿಸಿದ್ದಾರೆ. ಇದನ್ನು ಐದನೇ ವೇದ ಶಾಸ್ತ್ರ ಎಂದು ಕರೆಯಲಾಗುತ್ತದೆ ಮತ್ತು ಇದು ಹಿಂದೂ ಸಂಸ್ಕೃತಿಯ ಅಮೂಲ್ಯ ಆಸ್ತಿಯಾಗಿದೆ. ಮಹಾಭಾರತದಲ್ಲಿ ತಿಳಿಯಬೇಕಾದ ಕೆಲವು ಕುತೂಹಲಕಾರಿ ಸಂಗತಿಗಳಿವೆ. ಭಗವದ್ಗೀತೆಯು ಈ ಮಹಾಕಾವ್ಯದಿಂದ ಹುಟ್ಟಿಕೊಂಡಿದೆ. ಭಗವದ್ಗೀತೆಯಲ್ಲಿ ಒಟ್ಟು 100,000 ಶ್ಲೋಕಗಳಿವೆ. ಅದರಿಂದ ಇದನ್ನು ಶತಸಹಸ್ರಿ ಸಂಹಿತೆ ಎಂದು ಕರೆಯುತ್ತಾರೆ. ಮಹಾಭಾರತದಲ್ಲಿ ಪಾಂಡುವಿನ 5 ಪುತ್ರರು ಮತ್ತು ಧೃತರಾಷ್ಟ್ರನ 100 ಪುತ್ರರ ನಡುವಿನ ದ್ವೇಷದ ಬಗ್ಗೆ ನಮ್ಮೆಲ್ಲರಿಗೂ ತಿಳಿದಿದೆ. ಆದರೆ ಇಲ್ಲಿವೆ ಈ ಮಹಾಕಾವ್ಯದ ಬಗ್ಗೆ 25 ಆಸಕ್ತಿದಾಯಕ ಮತ್ತು ಕಡಿಮೆ ತಿಳಿದಿರುವ ಸಂಗತಿಗಳು. ನಂಬರ್ 1, ಮಹಾಭಾರತದ ದೈವತ್ವ. ಮಹಾಭಾರತವು ಧರ್ಮದ ಬಗ್ಗೆ ಕಲಿಸುತ್ತದೆ ಎಂದು ಹೇಳಲಾಗುತ್ತದೆ ಮತ್ತು ಅನೇಕ ಜನರು ಅದನ್ನು ಸತ್ಯ ಮತ್ತು ಸುಳ್ಳಿನೊಂದಿಗೆ ಸಂಯೋಜಿಸುತ್ತಾರೆ. ಆದರೆ ಮಹಾಭಾರತದಲ್ಲಿ ಎಲ್ಲಿಯೂ ಯಾವುದೇ ಸಂದರ್ಭದಲ್ಲಿ ಸತ್ಯ ಅಥವಾ ಸುಳ್ಳನ್ನು ಮುಖ್ಯೆನಿಸಲಾಗಿಲ್ಲ. ಮಹಾಭಾರತದ ಪ್ರತಿಯೊಂದು ಕೃತಿಯು ಅದರ ಪಾತ್ರಗಳ ಪ್ರಸ್ತುತ ಸ್ಥಿತಿಯನ್ನು ಅವಲಂಬಿಸಿರುತ್ತದೆ. ನಂಬರ್ 2, ವೇದವ್ಯಾಸ ಎಂಬುದು ಒಂದು ಬಿರುದು. ವೇದವ್ಯಾಸ ಎಂಬುದು ಒಂದು ಹೆಸರಲ್ಲ, ಆದರೆ ವೇದಗಳ ಜ್ಞಾನವಿರುವ ವ್ಯಕ್ತಿಗಳಿಗೆ ನೀಡಲಾಗುವ ಪದವಾಗಿದೆ. ಕೃಷ್ಣದ್ವೈಪಾಯನಕ್ಕಿಂತ ಮೊದಲು 27 ವೇದ ವ್ಯಾಸರಿದ್ದರು ಮತ್ತು ಕೃಷ್ಣದ್ವೈಪಾಯನರು 28ನೇ ವೇದ ವ್ಯಾಸರಾಗಿದ್ದರು. ಶ್ಯಾಮ್ ವರ್ಣದಂತಹ ಬಣ್ಣಗಳಿಗೆ ಮತ್ತು ದ್ವೀಪದಲ್ಲಿ ಅವನ ಜನ್ಮಕ್ಕಾಗಿ ಕೃಷ್ಣನಿಗೆ ನೀಡಿದ ಹೆಸರು. ನಂಬರ್ 3, ಕೇವಲ ಒಂದು ಗೀತೆಯಲ್ಲ. ವಿಚಿತ್ರ ಆದರೆ ವೈಜ್ಞತೆ, ಅಷ್ಟಕಗೀತೆ, ಪರಾಶರಗೀತೆ ಮುಂತಾದ 10 ಇತರ ಗೀತೆಗಳು ಇವೆ ಎಂಬುದು ನಿಜ. ಆದಾಗ್ಯೂ ಶ್ರೀ ಭಗವದ್ಗೀತೆಯು ಶ್ರೀಕೃಷ್ಣನು ನೀಡಿದ ಮಾಹಿತಿಯೊಂದಿಗೆ ಶುದ್ಧ ಮತ್ತು ಸಂಪೂರ್ಣ ಗೀತೆಯಾಗಿದೆ. ನಂಬರ್ 4, ರಾಜ ಜನಮೇಜಯನ ಆಸ್ಥಾನದಲ್ಲಿ ಮೊದಲ ಬಾರಿಗೆ ಮಹಾಭಾರತವನ್ನು ಪಠಿಸಲಾಯಿತು. ವೇದವ್ಯಾಸರ ಶಿಷ್ಯನಾದ ವೈಶಂಪಾಯನನು ರಾಜ ಜನಮೇಜಯನ ಆಸ್ಥಾನದಲ್ಲಿ ಮೊದಲ ಬಾರಿಗೆ ಮಹಾಭಾರತವನ್ನು ಪಠಿಸಿದನು. ಜನಮೇಜಯನು ಅಭಿಮನ್ಯುವಿನ ಮೊಮ್ಮಗ ಮತ್ತು ಪರೀಕ್ಷಿತನ ಮಗ. ತನ್ನ ತಂದೆಯ ಮರಣದ ಸೇಡು ತೀರಿಸಿಕೊಳ್ಳಲು ಅವನು ಹಲವಾರು ಸರ್ಪಗಳನ್ನು ತ್ಯಾಗ ಬಲಿದಾನ ಮಾಡಿದನು.
ನಂಬರ್ 5, ಬ್ರಹ್ಮನ ಶಾಪ. ಶಾಂತನು ಭೀಷ್ಮ ಪಿತಾಮಹನ ತಂದೆ. ಅವರ ಗಂಗೆಯನ್ನು ವಿವಾಹವಾದರು. ಅವನ ಮುಂದಿನ ಜನ್ಮದಲ್ಲಿ ಶಾಂತನು ರಾಜ ಮಹಾಭೀಷನಾಗಿದ್ದನು. ಅವನು ಬ್ರಹ್ಮನ ಸೇವೆ ಮಾಡಲು ಹೋದನು. ಅಲ್ಲಿ ಅವನು ಗಂಗೆಯನ್ನು ನೋಡಿದನು ಮತ್ತು ಅವಳತ್ತ ಆಕರ್ಷಿತನಾದನು. ಅಷ್ಟರಲ್ಲಿ ಬ್ರಹ್ಮನು ಅವರನ್ನು ಶಪಿಸಿ ಭೂಮಿಗೆ ಹೋಗುವಂತೆ ಕೇಳಿದನು. ಇದರಿಂದಾಗಿ ಅವನು ತನ್ನ ಮುಂದಿನ ಜನ್ಮದಲ್ಲಿ ರಾಜ ಪ್ರತೀಪನ ಮಗ ಶಾಂತನು ಭೂಮಿಗೆ ಬಂದು ಗಂಗೆಯನ್ನು ಮದುವೆಯಾದನು. ನಂಬರ್ 7, ಶಾಂತನುವಿನ ಎರಡನೇ ಪತ್ನಿ ಸತ್ಯವತಿ. ಶಾಂತನು ನಿಷಾದನ ಮಗು ಸತ್ಯವತಿಯನ್ನು ವಿವಾಹವಾದರು ಮತ್ತು ಇಬ್ಬರು ಮಕ್ಕಳಿದ್ದರು, ಚಿತ್ರಾಂಗಡ್ ಮತ್ತು ವಿಚಿತ್ರವೀರ್ಯ. ಚಿತ್ರಾಂಗದನು ಯುದ್ಧದಲ್ಲಿ ಮರಣ ಹೊಂದಿದನು ಮತ್ತು ವಿಚಿತ್ರವೀರ್ಯವನ್ನು ಕಾಶಿಯ ರಾಜಕುಮಾರಿಯಾದ ಅಂಬಿಕಾ ಮತ್ತು ಅಂಬಾಳರನ್ನು ವಿವಾಹವಾದ ರಾಜನಾದನು. ನಂಬರ್ 8, ವಿದುರ ಯಮರಾಜನ ಅವತಾರ. ವಿದುರ ಮಹಾಭಾರತದಲ್ಲಿ ಯಮರಾಜನ ಅವತಾರ. ಅವರು ಧರ್ಮ ಮತ್ತು ಅರ್ಥಶಾಸ್ತ್ರದ ಬಗ್ಗೆ ಅಪಾರ ಜ್ಞಾನವನ್ನು ಹೊಂದಿದ್ದರು. ಮಂಡ್ಯವು ಋಷಿಯ ಶಾಪದಿಂದಾಗಿ ಅವರು ಮಾನವ ರೂಪದಲ್ಲಿ ಹುಟ್ಟಬೇಕಾಯಿತು. ನಂಬರ್ 9, ಕರ್ಣನ ಜನ್ಮ. ಕುಂತಿಯು ತನ್ನ ಬಾಲ್ಯದಲ್ಲಿ ದುರ್ವಾಸ ಋಷಿಗೆ ಸೇವೆ ಸಲ್ಲಿಸಿದಳು. ಕುಂತಿಯ ಸೇವೆಗೆ ಸಂತಸಗೊಂಡ ಆಕೆಗೆ ಅದ್ಭುತವಾದ ಮಂತ್ರವನ್ನು ನೀಡಿದ್ದನು. ಈ ಮಂತ್ರದ ಮೂಲಕ ಕುಂತಿ ಯಾವುದೇ ದೇವರಿಂದ ಮಗುವನ್ನು ಕೇಳಬಹುದು. ಅದರಿಂದ ಮದುವೆಗೆ ಮೊದಲು ಕುಂತಿಯ ಸೂರ್ಯದೇವನಿಂದ ಮಗುವನ್ನು ಬೇಡಿಕೊಂಡಳು ಮತ್ತು ಕರ್ಣನು ಜನಿಸಿದನು. ನಂಬರ್ 10, ಪಾಂಡವರ ಜನನ. ಪಾಂಡು ಕಿಂದಮ ಋಷಿಯ ಶಾಪದಿಂದ ಸಾಮ್ರಾಜ್ಯವನ್ನು ತೊರೆದು ಸನ್ಯಾಸಿಯಾದನು. ಕುಂತಿ ಮತ್ತು ಮಾದ್ರಿ ಸಹ ಅವನೊಂದಿಗೆ ಕಾಡಿನಲ್ಲಿ ವಾಸಿಸಲು ಪ್ರಾರಂಭಿಸಿದರು. ಅಲ್ಲಿ ಧರ್ಮರಾಜ ಯುಧಿಷ್ಠಿರನು ದುರ್ವಾಸನ ಮಂತ್ರದೊಂದಿಗೆ ಜನಿಸಿದರು. ಹಾಗೆಯೇ ವಾಯುದೇವನಿಂದ ಭೀಮ, ಇಂದ್ರನಿಗೆ ಅರ್ಜುನ ಜನಿಸಿದನು. ಕುಂತಿಯ ಈ ಮಂತ್ರವನ್ನು ಮಾದ್ರಿಗೆ ಹೇಳಿದಳು ಮತ್ತು ಸಹದೇವನು ಜನಿಸಿದನು. ನಂಬರ್ 11, ದುರ್ಯೋಧನನ ನಿಜವಾದ ಹೆಸರು ಸುಯೋಧನ. ಜನನದ ನಂತರ ದುರ್ಯೋಧನನು ಕತ್ತೆಯಂತೆ ಅಳಲು ಪ್ರಾರಂಭಿಸಿದನು ಮತ್ತು ಅದಕ್ಕಾಗಿಯೇ ರಣಹದ್ದುಗಳು ಮತ್ತು ಕಾಗೆಗಳು ಶಬ್ದ ಮಾಡಲು ಪ್ರಾರಂಭಿಸಿದವು. ವಿದುರನು ತನ್ನ ಕುಟುಂಬವನ್ನು ನಾಶ ಮಾಡುವ ಕಾರಣ ದುರ್ಯೋಧನನನ್ನು ಕೊಲ್ಲಲು ಧೃತರಾಷ್ಟ್ರನನ್ನು ಕೇಳಿದನು. ಆದರೆ ಅವನ ಮಗುವಿನ ಮೇಲಿನ ಪ್ರೀತಿ ಅವನಿಗೆ ಹಾಗೆ ಮಾಡಲು ಅವಕಾಶ ನೀಡಲಿಲ್ಲ. ದುರ್ಯೋಧನನ ನಿಜವಾದ ಹೆಸರು ಸುಯೋಧನ, ಆದರೆ ಇಂದಿನ ಕುಖ್ಯಾತ ಹೆಸರು ಅವನ ದುಷ್ಟ ಗುಣಗಳನ್ನು ಚಿತ್ರಿಸುತ್ತದೆ.
ನಂಬರ್ 12, ಹೆಂಡತಿಯರನ್ನು ಎಡ ತೊಡೆಯ ಮೇಲೆ ಇರಿಸಲಾಯಿತು. ಮಹಾಭಾರತದಲ್ಲಿ ದುರ್ಯೋಧನನು ಚೌಸರ್ ಆಟದಲ್ಲಿ ಗೆದ್ದನು ಮತ್ತು ದ್ರೌಪದಿಯನ್ನು ದುರ್ಯೋಧನನ ಎಡ ತೊಡೆಯ ಮೇಲೆ ಕುಳಿತುಕೊಳ್ಳಲು ಯುಧಿಷ್ಠಿರನನ್ನು ಕೇಳಿಕೊಂಡನು ಎಂದು ನಮ್ಮೆಲ್ಲರಿಗೂ ತಿಳಿದಿದೆ. ಈ ಕಾರಣಕ್ಕಾಗಿ ಅವರನ್ನು ಖಳನಾಯಕ ಎಂದು ಕರೆಯಲಾಗುತ್ತಿತ್ತು. ಆದರೆ ಆ ಸಮಯದಲ್ಲಿ ಹೆಂಡತಿಯನ್ನು ಪುರುಷನ ಎಡತೊಡೆ ಅಥವಾ ಎಡಭಾಗದ ಮತ್ತು ಹೆಣ್ಣು ಮಕ್ಕಳನ್ನು ಬಲತೊಡೆ ಅಥವಾ ಬಲಭಾಗದಲ್ಲಿ ಇರಿಸಲಾಯಿತು. Number 13, magic dice. 6 ಪಕ್ಷಗಳ ದಾಳಗಳ ಬಗ್ಗೆ ಜನರಿಗೆ ಸಾಮಾನ್ಯವಾಗಿ ತಿಳಿದಿದೆ. ವಿಚಿತ್ರವೆಂದರೆ ಶಕುನಿಯು ಚೌಸರ್ ಆಟದಲ್ಲಿ ಪಾಂಡವರನ್ನು ಸೋಲಿಸಿದ ದಾಳಕ್ಕೆ ಕೇವಲ 4 ಬದಿಗಳಿದ್ದವು ಮತ್ತು ಅವು ಯಾವುದರಿಂದ ಮಾಡಲ್ಪಟ್ಟವು ಎಂಬುದು ಯಾರಿಗೂ ತಿಳಿದಿರಲಿಲ್ಲ. ನಂಬರ್ 14, ಮಹಾಭಾರತವನ್ನು ಗಣೇಶನು ಬರೆದಿದ್ದಾನೆ. ಮಹಾಭಾರತವನ್ನು ಮಹರ್ಷಿ ವೇದವ್ಯಾಸರು ರಚಿಸಿದ್ದಾರೆ ಮತ್ತು ಮಹರ್ಷಿ ವೇದವ್ಯಾಸರು ಬರೆದ ಶ್ಲೋಕಗಳನ್ನು ಒಮ್ಮೆಯೂ ನಿಲ್ಲಿಸದೆ ಹೇಳುವುದನ್ನು ಮುಂದುವರಿಸುತ್ತಾರೆ ಎಂಬ ಷರತ್ತಿನ ಮೇಲೆ ಭಗವಾನ್ ಗಣೇಶ ಬರೆದಿದ್ದಾರೆ. ಹಾಗೆ ವೇದವ್ಯಾಸರು ಶ್ಲೋಕಗಳ ಅರ್ಥವನ್ನು ಅವರು ಉಚ್ಚರಿಸಿದಂತೆಯೇ ಅರ್ಥ ಮಾಡಿಕೊಳ್ಳುತ್ತಾರೆ. ಆದರೆ ಗಣೇಶನು ಅವುಗಳನ್ನು ಮನಸ್ಸಿನಲ್ಲಿ ಅರ್ಥೈಸಿಕೊಳ್ಳದೆ ಬರೆಯುವುದಿಲ್ಲ ಎಂದು ಷರತ್ತು ಹಾಕಿದ್ದಾರೆ. ಆದ್ದರಿಂದ ಈ ರೀತಿಯಲ್ಲಿ ಮಹಾಕಾವ್ಯದ ಉದ್ದಕ್ಕೂ ವೇದವ್ಯಾಸರ ಕೆಲವೊಮ್ಮೆ ಕಠಿಣ ಶ್ಲೋಕಗಳನ್ನು ಉಚ್ಚರಿಸುತ್ತಾರೆ. ಅದು ಗಣೇಶನಿಗೆ ಅರ್ಥವಾಗಲು ಸಮಯ ತೆಗೆದುಕೊಳ್ಳುತ್ತದೆ ಮತ್ತು ವೇದವ್ಯಾಸರು ಈ ಸಮಯದ ಸ್ವಲ್ಪ ವಿಶ್ರಾಂತಿ ಪಡೆದರು. ನಂಬರ್ 15, ಯಾವುದೇ ರಾಶಿಚಕ್ರ ಚಿಹ್ನೆಗಳು. ಮಹಾಭಾರತ ಯುಗದಲ್ಲಿ ರಾಶಿಚಕ್ರ ಚಿಹ್ನೆ ಇರಲಿಲ್ಲವಾದ್ದರಿಂದ ಜ್ಯೋತಿಷಿಗಳು ಭವಿಷ್ಯದ ಹೇಳಲು ನಕ್ಷತ್ರಪುಂಜಗಳ ಮೇಲೆ ಅವಲಂಬಿತರಾಗಿದ್ದರು. ನಕ್ಷತ್ರಪುಂಜಗಳಲ್ಲಿ ರೋಹಿಣಿ ಮೊದಲ ಸ್ಥಾನದಲ್ಲಿದ್ದಳು ಮತ್ತು ಅಶ್ವಿನಿ ಅಲ್ಲ. ನಂಬರ್ 16, ಮಹಾಭಾರತ ನಿಜಕ್ಕೂ ವಿಶ್ವದ ಯುದ್ಧವಾಗಿತ್ತು. ಮಹಾಭಾರತ ಯುದ್ಧದಲ್ಲಿ ವಿದೇಶಿಯರು ಭಾಗಿಯಾಗಿದ್ದರು ಎಂದು ನಿಮಗೆ ತಿಳಿದಿದೆಯೇ? ನಿಜವಾದ ಯುದ್ಧವು ಪಾಂಡವರು ಮತ್ತು ಕೌರವರ ನಡುವೆ ಮಾತ್ರವಲ್ಲ, ರೋಮ್ ಮತ್ತು ಯೆಮೆನ್ ಸೈನ್ಯದ ನಡುವೆಯೂ ಆಗಿತ್ತು. ನಂಬರ್ 17, ದುಶ್ಯಾಸನನು ಅಭಿಮನ್ಯುವನ್ನು ಕೊಂದನು. ಅಭಿಮನ್ಯುವಿನ ಸಾವಿಗೆ ಚಕ್ರವ್ಯೂಹವನ್ನು ರಚಿಸಿದ 7 ಮಹರ್ಷಿಗಳು ಅವನ ಸಾವಿಗೆ ಕಾರಣವೆಂದು ನಂಬಲಾಗಿದೆ. ಆದರೆ ಇದು ಸಂಪೂರ್ಣ ಸತ್ಯವಲ್ಲ. ದುರ್ಯೋಧನನ ಮಗನನ್ನು 7 ಗಣ್ಯರಲ್ಲಿ ಒಬ್ಬನಾದ ಅಭಿಮನ್ಯು ಕೊಂದನು. ಇದರಿಂದ ಕೋಪಗೊಂಡ ದುಶ್ಯಾಸನನು ಅಭಿಮನ್ಯುವನ್ನು ಕೊಂದನು.
ನಂಬರ್ 18. ಅರ್ಜುನನನ್ನು ನಪುಂಸಕನಾಗಲು ಶಾಪಗ್ರಸ್ತನಾದನು. ಇಂದ್ರಲೋಕದ ಅಪ್ಸರಾ ಊರ್ವಶಿಯು ಅರ್ಜುನನನ್ನು ಶಾಪಿಸಿದನು. ಅವನು ಊರ್ವಶಿಯನ್ನು ತಾಯಿ ಎಂದು ಸಂಬೋಧಿಸಿದನು. ಅದರ ಮೇಲೆ ಊರ್ವಶಿಯು ಕೋಪಗೊಂಡಳು ಮತ್ತು ಅವನು ನಪುಂಸಕನಾಗುತ್ತಾನೆ ಎಂದು ಶಾಪ ನೀಡಿದಳು. ಅದರ ಮೇಲೆ ಭಗವಾನ್ ಇಂದ್ರನು ಅರ್ಜುನನಿಗೆ ಈ ಶಾಪವು ಒಂದು ವರ್ಷದ ಅಜ್ಞಾತ ಜೀವನದಲ್ಲಿ ನಿಮಗೆ ವರವಾಗಿ ಪರಿಣಮಿಸುತ್ತದೆ ಮತ್ತು ಆ ಅವಧಿಯ ಕೊನೆಯಲ್ಲಿ ಅವನು ತನ್ನ ಪುರುಷತ್ವವನ್ನು ಮರಳಿ ಪಡೆಯುತ್ತಾನೆ ಎಂದು ಹೇಳಿದನು. 12 ವರ್ಷಗಳ ಕಾಲ ಕಾಡಿನಲ್ಲಿ ಕಳೆದ ನಂತರ ಪಾಂಡವರು 13ನೇ ವರ್ಷಗಳನ್ನು ವನವಾಸದಲ್ಲಿ ರಾಜ ವಿರಾಟ್ ಆಸ್ಥಾನದಲ್ಲಿ ಕಳೆದರು. ಅರ್ಜುನನು ತನ್ನ ಶಾಪವನ್ನು ಬಳಸಿದನು ಮತ್ತು ಅಲ್ಲಿ ಬೃಹನ್ನಲ ಎಂಬ ನಪುಂಸಕನಾಗಿ ವಾಸಿಸುತ್ತಿದ್ದನು. ನಂಬರ್ 19. ಅರ್ಜುನನಿಗೆ ದುರ್ಯೋಧನನ ವರ. ಶ್ರೀಕೃಷ್ಣನು ಅರ್ಜುನನಿಗೆ ಅವನ ಅಪೂರ್ವ ವರವನ್ನು ನೆನಪಿಸಿದನು. ಆದರೆ ಅರ್ಜುನನು ಕಾಡಿನಲ್ಲಿದ್ದಾಗ ದುರ್ಯೋಧನನ ಜೀವನವನ್ನು ಉಳಿಸಿದಾಗ ದುರ್ಯೋಧನನು ಅವನನ್ನು ವರವನ್ನು ಕೇಳುವಂತೆ ಕೇಳಿದನು ಮತ್ತು ಸರಿಯಾದ ಸಮಯ ಬಂದಾಗ ಅರ್ಜುನನು ವರವನ್ನು ಕೇಳಿದನು. ಅರ್ಜುನನು ದುರ್ಯೋಧನನ ಬಳಿಗೆ ಹೋಗಿ ಭೀಷ್ಮನ ಮಂತ್ರಗಳಿಂದ 5 ಚಿನ್ನದ ಬಾಣಗಳನ್ನು ಕೇಳಿದನು. ದುರ್ಯೋಧನನು ಈ ಬಾಣಗಳಿಂದ ಪಾಂಡವರನ್ನು ಕೊಲ್ಲುವುದಾಗಿ ಘೋಷಿಸಿದನು. ಅರ್ಜುನನು ಆ 5 ಚಿನ್ನದ ಬಾಣಗಳನ್ನು ಕೇಳಿದಾಗ ದುರ್ಯೋಧನನು ಭಯಗೊಂಡನು. ಆದರೆ ಅವನು ಭರವಸೆ ನೀಡಿದ್ದರಿಂದ ಅವನು ಬಾಣಗಳನ್ನು ನೀಡಬೇಕಾಯಿತು. ಮರುದಿನ ಬೆಳಗ್ಗೆ ಅವನು ಭೀಷ್ಮನ ಬಳಿಗೆ ಹೋಗಿ 5 ಚಿನ್ನದ ಬಾಣಗಳನ್ನು ಕೇಳಿದಾಗ ಅವನು ನಗುತ್ತಾ ಈಗ ಸಾಧ್ಯವಿಲ್ಲ ಎಂದು ಹೇಳಿದನು ಮತ್ತು ಮಹಾಭಾರತ ಯುದ್ಧದಲ್ಲಿ ನಾಳೆ ಏನಾಗುವುದೋ ಅದು ಬಹಳ ಹಿಂದೆಯೇ ಬರೆಯಲ್ಪಟ್ಟಿದೆ ಮತ್ತು ಏನೂ ಬದಲಾಗುವುದು ಇಲ್ಲ ಎಂದು ಹೇಳಿದರು. ನಂಬರ್ 20. ಶ್ರೀಕೃಷ್ಣನು ತನ್ನ ವಾಗ್ದಾನವನ್ನು ಮುರಿದನು. ಮಹಾಭಾರತ ಯುದ್ಧದಲ್ಲಿ ಭೀಷ್ಮನ ಶಕ್ತಿಯನ್ನು ಎದುರಿಸಲು ಅರ್ಜುನನಿಗೆ ಸಾಧ್ಯವಾಗುತ್ತಿಲ್ಲ ಎಂದು ನೋಡಿದಾಗ ಭಗವಾನ್ ಕೃಷ್ಣನು ಶಸ್ತ್ರಾಸ್ತ್ರಗಳನ್ನು ಓದುವುದಿಲ್ಲ ಎಂಬ ತನ್ನ ವಾಗ್ದಾನವನ್ನು ಮುರಿದನು. ಅವನು ಅಸಹಾಯಕನಾದನು. ನಂತರ ಅವನು ತಕ್ಷಣವೇ ರಥವನ್ನು ತ್ಯಜಿಸಿ ಯುದ್ಧಭೂಮಿಗೆ ಹಾರಿದನು. ಅವನು ರಥದ ಚಕ್ರಗಳಲ್ಲಿ ಒಂದನ್ನು ತೆಗೆದು ಭೀಷ್ಮನ ಕಡೆಗೆ ಎಸೆದನು. ಅರ್ಜುನ ಕೃಷ್ಣನ ತಡೆಯಲು ಪ್ರಯತ್ನಿಸಿ ವಿಫಲನಾದ. ನಂಬರ್ 21. ಶ್ರೀಕೃಷ್ಣನನ್ನು ಪಾಂಡವರ ಪರವಾಗಿ ಏಕೆ ನಿಂತನು?
ಶ್ರೀಕೃಷ್ಣನು ಕೌರವರ ಬದಲಿಗೆ ಪಾಂಡವರ ಪರ ನಿಂತಿದ್ದು ಯಾಕೆ ಗೊತ್ತಾ? ವಾಸ್ತವವಾಗಿ ಅರ್ಜುನ ಮತ್ತು ದುರ್ಯೋಧನ ಇಬ್ಬರೂ ಕೃಷ್ಣನ ಸಹಾಯವನ್ನು ಕೇಳಲು ಹೋದರು. ಅವರು ಅವನ ಕೋಣೆಯನ್ನು ತಲುಪಿದರು. ದುರ್ಯೋಧನನು ಮೊದಲೇ ತನ್ನ ಕೋಣೆಯನ್ನು ತಲುಪಿ ಕೃಷ್ಣನ ತಲೆಯ ಮೇಲೆ ಕುಳಿತು ಅರ್ಜುನ ಕೃಷ್ಣನ ಪಾದಗಳನ್ನು ಬಳಿ ಹೋಗಿ ಕೈಮುಗಿದು ನಿಂತ. ಎಚ್ಚರಗೊಂಡ ಕೃಷ್ಣನು ಮೊದಲು ಅರ್ಜುನನನ್ನು ನೋಡಿ ಮುಗುಳ್ನಕ್ಕು ಆತನನ್ನು ಬೆಂಬಲಿಸುವುದಾಗಿ ಹೇಳಿದನು. ನಂಬರ್ 2, ಜಯದ್ರಥನ ವರ. ಮಹಾಭಾರತದಲ್ಲಿ ಜಯದ್ರಥನು ಕೌರವರನ್ನು ರಕ್ಷಿಸುತ್ತಿದ್ದನು. ಪಾಂಡವರು ಚಕ್ರವ್ಯೂಹವನ್ನು ಪ್ರವೇಶಿಸದಂತೆ ತಡೆಯಲು ಅವನು ತನ್ನ ವರವನ್ನು ಬಳಸುತ್ತಿದ್ದನು. ಅರ್ಜುನನನ್ನು ಹೊರತುಪಡಿಸಿ ಪಾಂಡವರನ್ನು ಯುದ್ಧದಲ್ಲಿ ಒಂದು ದಿನ ನಿಲ್ಲಿಸಬಹುದೆಂದು ಜಯದ್ರಥನು ಶಿವನಿಂದ ವರವನ್ನು ಪಡೆದನು. ಅರ್ಜುನನು ಶ್ರೀಕೃಷ್ಣನ ಆಶ್ರಯವನ್ನು ಹೊಂದಿದ್ದನು. ಆದ್ದರಿಂದ ಅವನು ಈ ಮರದಿಂದ ದೂರ ಉಳಿದನು. ಆದರೆ ಅರ್ಜುನನ ಮಗ ಚಕ್ರವ್ಯೂಹದಲ್ಲಿ ಕೊಲ್ಲಲ್ಪಟ್ಟಾಗ ನಂತರ ಅರ್ಜುನನು ತನ್ನ ಬಾಣದಿಂದ ಜಯದ್ರಥನನ್ನು ಕೊಂದನು. ನಂಬರ್ 23, ದ್ರೌಪದಿ ದುರ್ಗಾ ಮಾತೆಯ ಅವತಾರ. ಆಶ್ಚರ್ಯವೆಂದರೆ ದ್ರೌಪದಿ ದುರ್ಗಾ ಮಾತೆಯ ಅವತಾರ. ಒಮ್ಮೆ ತಡರಾತ್ರಿಯಲ್ಲಿ ಭೀಮನು ದ್ರೌಪದಿಯನ್ನು ತಾಯಿ ದುರ್ಗಾತೆಯನ್ನು ನೋಡಿದನು. ಅವಳು ಖಾಲಿ ಬಟ್ಟಲಿನಲ್ಲಿ ಭೀಮನ ರಕ್ತವನ್ನು ಭೀಮನ ಬಳಿ ಕೇಳುತ್ತಿದ್ದಳು. ಸಾವಿನ ಭಯದಿಂದ ಅವನು ಇಡೀ ಕಥೆಯನ್ನು ಅವಳ ತಾಯಿಗೆ ಹೇಳಿದನು ಕುಂತಿ. ಆಗ ಕುಂತಿಯು ದ್ರೌಪದಿಗೆ ಭೀಮನನ್ನು ಎಂದಿಗೂ ನೋಯಿಸಬೇಡ ಎಂದು ಹೇಳಿದಳು. ದ್ರೌಪದಿ ಮರ್ತ್ಯಳಾಗಿರುವುದರಿಂದ ಭರವಸೆ ನೀಡಬೇಕಾಗಿತ್ತು ಮತ್ತು ಹಾಗೆ ಮಾತಾಡುವಾಗ ಅವಳು ತನ್ನ ತುಟಿಗಳನ್ನು ಕಚ್ಚುತ್ತಾಳೆ. ಕುಂತಿಯು ತನ್ನ ಬಟ್ಟೆಯ ಅಂಚಿನಿಂದ ತನ್ನ ತುಟಿಗಳ ಮೇಲಿನ ರಕ್ತವನ್ನು ಸ್ವಚ್ಛಗೊಳಿಸುತ್ತಾಳೆ ಮತ್ತು ಭೀಮನು ತನಗಾಗಿ ಬಟ್ಟಲನ್ನು ತುಂಬಿಸುತ್ತಾನೆ ಎಂದು ಪ್ರತಿಜ್ಞೆ ಮಾಡುತ್ತಾಳೆ. ನಂಬರ್ 24, ದುರ್ಯೋಧನನು ಗೀತೆಯನ್ನು ಕೇಳಲಿಲ್ಲ. ದುರ್ಯೋಧನನು ಭಗವದ್ಗೀತೆಯನ್ನು ಕೇಳಲು ನಿರಾಕರಿಸಿದನು. ಸರಿ ಮತ್ತು ತಪ್ಪುಗಳ ಬಗ್ಗೆ ತನಗೆ ತಿಳಿದಿದೆ ಎಂದು ಹೇಳಿದನು. ಕೆಲವು ಶಕ್ತಿಗಳ ಸರಿಯಾದ ಮಾರ್ಗವನ್ನು ಆಯ್ಕೆ ಮಾಡಲು ಬಿಡುತ್ತಿಲ್ಲ ಎಂದು ಅವರು ಹೇಳಿದರು. ಕೃಷ್ಣನ ಮಾತು ಕೇಳಿದರೆ ಯುದ್ಧದಲ್ಲಿ ತಪ್ಪಿಸಬಹುದಾಗಿತ್ತು. ನಂಬರ್ 25, ಏಕಲವ್ಯನು ದ್ರೌಪದ್ಯವನಾಗಿ ಮರುಜನ್ಮ ಪಡೆದನು. ಏಕಲವ್ಯನು ದ್ರೌಪದಿಯ ಅವಳಿನ ಸಹೋದರನಾದ ದ್ರುಪದ್ಯುಮ್ನಾಗಿ ಮರುಜನ್ಮ ಪಡೆದನು. ರಕ್ಷಣೆಯು ಅಪಹಾರವಾದ ಸಮಯದಲ್ಲಿ ಅವನು ಕೃಷ್ಣನಿಂದ ಕೊಲ್ಲಲ್ಪಟ್ಟನು. ಆದ್ದರಿಂದ ಕೃಷ್ಣನು ಗುರುದಕ್ಷಿಣೆಯಾಗಿ ಅವನಿಗೆ ಮರುಜನ್ಮ ಮತ್ತು ದ್ರೋಣನೊಂದಿಗೆ ಸಂಪೂರ್ಣ ಸೇಡು ತೀರಿಸಿಕೊಳ್ಳಲು ವರವನ್ನು ನೀಡಿದನು. ಧನ್ಯವಾದಗಳು. ಇದರ ವಾಕ್ಯದಲ್ಲಿ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.